ಫೋರಂ ಮತ್ತು ವಿಜಯಾನಂದ್ ಟ್ರಾವೆಲ್ಸ್ ಅರ್ಪಿಸ್ತಾ ಇರುವಂತ Veerashaiva Lingayat Global Business Conclave 25 ಈ ಬಾರಿ ನಮ್ಮ ಸಾಂಸ್ಕೃತಿಕ ನಗರ Mysuru ಇನಲ್ಲಿ ಪರಮ ಪೂಜ್ಯ ಜಗದ್ಗುರುಗಳಾದಂಥ ಶ್ರೀ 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 ಶಿವಾರಂಭವಾಗತ್ತೆ. ಒಂದು ದಶಕಗಳನ್ನ ಪೂರೈಸಿ ಮುಂದೆ ಬರ್ತಾ ಇರುವಂತಹ ಹೈ ಲೈಫ್ಗೆ ನಿಮ್ಮೆಲ್ಲರ ಸಪೋರ್ಟ್, ನಿಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ ಸದಾ ಕಾಲ ಇರಲೇಬೇಕು. ನಮ್ಮ ಮುಖ್ಯ ಉದ್ದೇಶ ಏಕತೆ, ನಾಯಕತ್ವ, ಸಬಲೀಕರಣ, ಯೂನಿಟಿ, ಲೀಡರ್ಶಿಪ್ ಅಂಡ್ ಎಂಪವರ್ಮೆಂಟ್. ಅದರಲ್ಲೂ ಮುಖ್ಯವಾಗಿ ಮಹಿಳಾ ಸಬಲೀಕರಣ, ಸೂಕ್ಷ್ಮ ಉದ್ಯಮಗಳು, ಮೈಕ್ರೋ ಎಂಟರ್ಪ್ರೈಸಸ್ ಮತ್ತು ಸೆಲೆಬ್ರೇಟಿಂಗ್. ಸ್ವಾಗತಿಸೋಣ ವಚನ ಗಾಯನಕ್ಕೆ ಶ್ರೀಮತಿ ಶೈಲಜಾ ಸಿದ್ದರಾಮಪ್ಪ ಅವರನ್ನ.
ವಕ್ರತುಂ ನಿರ್ವಿಘ್ನಂ ಕುರು ಮೇ ದೇವ ಖಂಡ ಪೃಥ್ವಿಯೊಳಗೆ.
ಒಟ್ಟು ಬಂದಿದ್ದಾರೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆ Federation of Industries India chairman Shri Palchandra Rao Rane ಅವರು ಸಹ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮ ನ ಪ್ರತಿಯೊಬ್ಬ ಸದಸ್ಯರು ಮತ್ತೆ ಅವರ ಕುಟುಂಬದವರಿಗೂ ಸಹ ಸ್ವಾಗತವನ್ನು ಕೋರ್ತೇನೆ. ಹಾಗೆ
ಶ್ರೀ ADC Shivraj sir ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಅಸತೋ ಮಾ ಸದ್ಗಮಯ, ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಅಸತೋ ಮಾ ಸದ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ, Shanti Om Shanti Om Shanti Om. Om Shanti Om Shanti Om Shanti Om.
ನಾಗು ಅಂತ ಪ್ರತಿಪಾದಿಸಿದ್ರು. ಅವ್ರು ಅಲ್ಲಿಗೆ ನಿಲ್ಲಿಸಲಿಲ್ಲ. ಅದಾದ ತಕ್ಷಣ ಇನ್ನೊಂದು ಹೇಳ್ತಾರೆ, ನೀ ಕಾಯಕ ಮಾಡದೆ ಮನುಷ್ಯನೇ ಸಂಪಾದನೆ ಇರ್ಬೋದು, ಅನ್ನ ದಾಸೋಹ ಇರ್ಬೋದು, ಯಾವುದೇ ದಾಸೋಹ ಇರ್ಬೋದು, ದಾಸೋಹ ಮಾಡು, ದಾನ ಮಾಡಬೇಡ, ಹಂಚಿಕೋ ಬೇರೆಯವರ ಜೊತೆ.